ಹಾಯ್, ಹಲೋ, ನಮಸ್ಕಾರ ರೀ. ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ನಾ ಏನು ತೊಗೊಂಬಂದಿನಪ್ಪ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಂಥ ತಪ್ಪುಗಳನ್ನು ಮಾಡಕ್ಕೆ ಹೋಗಬೇಡ್ರಿ ಅಂತ ಹೇಳಾಕತ್ತೀನಿ. ಭಾಳ ಭಾಳ ಚೆನ್ನಾಗಿ ಪೂಜೆ ಮಾಡಿರಿ ಅಂತ ಹೇಳ್ತೀನಿ. ನಾನು ಏನೇನು ತಪ್ಪು ಮಾಡ್ತಿದ್ದೆ, ಏನು ಮಾಡಬಾರ್ದು ಅಂತ ಅಂತ ನಾನು ಪೂಜೆ ಮಾಡಕತ್ತ 4 ವರ್ಷ ಆಯ್ತು ಅಷ್ಟೇ. ಮೊದ್ಲಾಗಿನ ಪೂಜೆ ಗೀಜೆ ಎಲ್ಲ ನಾನು ದೇವ್ರಿಗೆ ಕೈ ಮುಗಿತಿರ್ಲಿಲ್ಲ. ಇದು ಒಂದು ಪೂಜೆ ಮಾಡಿದ್ರೆ ಆಯ್ತು ಅಂತಂದು ಮಾಡ್ತಿದ್ದೆ. ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತಿದ್ದೆ. ಸಾಯಂಕಾಲ ಹಂಗೆ ಹಿಂಗಂತ ಏನಿಲ್ಲ, ಬ್ರಹ್ಮ ಮುಹೂರ್ತದಾಗ ಎದ್ದು ಬ್ರಹ್ಮ ಮುಹೂರ್ತದಿಂದ 3:30ಲಿದ್ದ 6 ಗಂಟೆ 6:30 ಒಳಗೇ ಪೂಜೆ ಮುಗಿಸ್ತಾ ಇದ್ದೆ ನಾನು. ಇದು ನನ್ನ ಮನೇಲಿ ನಾನು ಪೂಜೆ ಮಾಡಿದ ಸುಟುನು ಕಾಯಿ ಮೊಳಕೆ ಬಂದವು ಎಲ್ಲ 6 ಕಾಯಿ. ನಾನು ಒಂದು ಅಂಗಡಿ ಐತಲ್ಲ, ಅಂಗಡಿಗೆ ಒಂದು ಚರಿಗೆ ಇಟ್ಟಿರ್ತಿದ್ದೆ ದೀಪಾವಳಿಯಾಗ. ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಂದು ಒಂದು 2 ಕಾಯಿ ನಾನು ಜಗಲಿ ಮ್ಯಾಗ ಇಟ್ಟಿರ್ತೀನಿ. ಅಂಗಡಿಗೆ ಒಳಗೆ ಮನ್ಯಾಗ ಇರೋದ್ರಿಂದ 2 ಜಗಲಿ ಮ್ಯಾಗ ಇಟ್ಟಿರ್ತೀನಿ ದೀಪಾವಳಿ ಚರಿಗೆ ಅಂತಂದು. ಅದು ಅಂತೂ ತುಂಬಾ ಬೇರು ಬಿಟ್ಬಿಟ್ಟಾವು ಅಂತ ಹೇಳ್ತೀನಿ. ನಾನು ನಿಮಗೆ ತೋರಿಸ್ತೇನೆ ನೋಡಿರಿ ಈಗ. ನೋಡಿ, ಹೌದಾ? ನಾನು ಈ ದೇವ್ರ ಮನೆ ಸಾಲು ಸ್ವಲ್ಪ ಪುಟ್ಟದಾಗೈತೆ ನಮ್ಮದು, ಹಾಗಾಗಿ ನಾನು ಇಲ್ಲಿ ಹೊರಗಡೆನೆ ಕುತ್ಕೊಂಡು ನಿಮ್ಗೆ ವೀಡಿಯೋ ತೋರ್ಸಾತೀನಿ. ಇದು ವರಮಹಾಲಕ್ಷ್ಮಿಗೆ ಇಟ್ಟಿದ್ದ ಚರಗಿಗೆ ಕಾಯಿದು. ಎಲ್ಲ ಚರಗಿನೂ 3-4 ವರ್ಷನೂ ಪೂಜೆ ಮಾಡಿದ್ರು. ಇದು 4ನೇ ವರ್ಷ, 3 ವರ್ಷ ಆಯ್ತು. ಎರಡು ಎರಡು ಚರಗಿ ಇಟ್ಟಿದ್ದೆ, ಎರಡು ಚರಗಿನೂ ಮೊಳಕೆ ಬರ್ತಾಯಿದ್ವು. ಹೌದಾ? ಇದಿಷ್ಟು ಉದ್ದ ಮೊಳಕೆ ಬಂದಿದೆ. ಆದರೆ ಇಷ್ಟು, ಹೌದಾ? ಇದೆಲ್ಲ ಬೇರು ನೋಡಿ. ಮೊದಲು ನನ್ನ ತವ್ರ ಮನೆಯಲ್ಲಿ ಏನು ಮಾಡ್ತಿದ್ರಪ್ಪ ಅಂದ್ರೆ, ಅದು ಕೆಳಗನೆ ನಮ್ಮಮ್ಮ ಇಡ್ತಿದ್ಲು ಕಾಯಿ ಚರಗಿ, ಕೆಳಗನೆ ಬೇರು ಬಿಟ್ಕೊತ ಇತ್ತು. ಜಾಸ್ತಿ ಚಿಗಿ ಒಂದೊಂದು ಕಾಯಿ ಚಿಗ್ತಿರಲ್ಲ, ಒಬ್ಬೊಬ್ರ ಮನ್ಯಾಗ ಕಾಯಿನ ಚಿಗಿಯಂಗಿಲ್ಲ. ನಾನೇನು ಪುಣ್ಯ ಮಾಡೀನೋ ಗೊತ್ತಿಲ್ಲ ನನಗೆ. ಎಲ್ಲ ಕಾಯಿನೂ ನಾವು ನೀರು ಹಾಕದೆ ಹೋದ್ರೂ ಅಲ್ಲಿ ಸೈಡಿಗೆ ಒಂದು ಕಾಯಿ ಇಟ್ಟಿದ್ರು ಅದು ಮೊಳಕೆನ ಬರ್ತಿತ್ತು. ಅಷ್ಟು ಚೆನ್ನಾಗಿ ನಾನು ವರಮಹಾಲಕ್ಷ್ಮಿ ಪೂಜೆ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ದೆ. ಈ ಪ್ರತಿ ವರ್ಷವೂ ನನಗೆ ಬಲಗಡೆನ ಹೂವು ಕೊಟ್ಟಾಳ ನನಗೆ ಲಕ್ಷ್ಮಿ ಅಂತ ಹೇಳ್ಬೋದು. ನಾನು ಮೊಬೈಲ್ ಅಲ್ಲಿ ಇಲ್ಲಿ ನೋಡ್ಕೊಂಡು ನಾನು ಇವೆಲ್ಲ ಪೂಜೆ ಕಲ್ತ್ಕೊಂಡಿದ್ದು. ಅದು ಹೆಂಗೆ ಪೂಜೆ ಮಾಡಬೇಕು ಏನು ಅಂತ ಒಂದು ಸ್ವಲ್ಪನೂ ಗೊತ್ತಿರಲಿಲ್ಲ ನನಗೆ. ಪೂಜೆ ಮಾಡೋದು, ಸೀರೆ ಉಡ್ಸೋದು ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಆದ್ರೂ ನನಗೆ ಭಾಳ ಸಿಂಪಲ್ಲಾಗಿ ಮಾಡಿದೆ ನಾನು 1ನೇ ವರ್ಷದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆದ್ರೆ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಎಲ್ಲ ಮಾಡಬೇಕಾಗತ್ತೆ. ಮನೆಗೆಲ್ಲ ನಾನು ಸುಣ್ಣ ಎಲ್ಲ ಹಚ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಡಿ ಉಡಿವೆಲ್ಲ ಒಂದೇ ಒಂದು ಜಮ್ಖಾನ ಇತ್ತು ನನಗೆ ಮಾಡೋ ಹೊತ್ನ್ಯಾಗಂತೂ ಅಷ್ಟೊಂದು ಇದಾಗಿತ್ತು. ಆದ್ರೆ ಇನ್ನು ಇವು ಹೆಂಗೆ ಮೊಳಕೆ ಬಿಡ್ತಾವಪ್ಪ ಅಂದ್ರೆ ಅಷ್ಟು ಚೆನ್ನಾಗಿ ಮೊಳಕೆ ಬಿಡ್ತಾವೆ. ನಮ್ಮ ಮನ್ಯಾಗ ಲಕ್ಷ್ಮಿ ಅದಾಳಪ್ಪ ಅಂದ್ರೆ ಇವು ಮೊಳಕೆ ತಾನಾಗೇ ಬಿಡ್ತಾವೆ ಮೊಳಕೆ. ಚರಗಿನ ಎರಡು ಎರಡು ಕಾಯಿ ಇದೆ ನಮ್ಮದು, ಎರಡು ಕಾಯಿನೂ ಇಷ್ಟೊಂದು ಬೇರು ಬಿಟ್ಟಿದೆ. ಇದು ಇನ್ನೊಂದು ತೋರಿಸ್ತೀನಿ.
ಹೌದಾ? ಇದೊಂದು ಕಾಯಿ. ಇದು ಲಕ್ಷ್ಮೀ ಹಬ್ಬಕ್ಕೆ ಯುಗಾದಿ ಇದು ಅದೆಲ್ಲ ದೀಪಾವಳಿ ದಿನ, ಸಾರಿ, ದೀಪಾವಳಿಯಾಗ ಇಟ್ಟಿದ್ದ ಕಾಯಿ ಇದು. ಇದು ಇದು ಇಷ್ಟೊಂದು ಬೇರು ಬಿಟ್ಟಿದೆ. ತುಂಬಾ ಒಳ್ಳೇದಂತ ಇದು ಕಾಯಿ ಚರಿಗೆಲ್ಲ ಬೇರು ಬಿಟ್ಟಿದ್ದು. ನಮ್ಮ ಮನೆ ಮುಂದೆ ಆಗಲಿಗೆ ತೆಂಗಿನ ಗಿಡ ಎಷ್ಟು ದೊಡ್ಡವಾಗ್ಯಾವ ಅಂದ್ರೆ, ನಾವು ಮೊನ್ನೆ ವರ್ಷದ ಹಚ್ಚಿದ್ದೆಲ್ಲ ಕಾಯಿ ಅವು ಮನೆ ತುಂಬ ಜಾಗ ಇರೋದಕ್ಕೆ ನಾನು ಅಲ್ಲಿ ಗಿಡಗಳನ್ನು ಹಚ್ಚಿನಿ, ಅದಕ್ಕೆ ನೀರೆಲ್ಲ ಬಿಟ್ಟಿರ್ತೀನಿ. ಎಷ್ಟೊಂದು ದೊಡ್ಡವಾಗ್ಯಾವ, ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಅದು ಫಲ ಕೊಟ್ಟರೆ ನಮಗೆ ಹೆಚ್ಚು ಹೆಚ್ಚು ಫಲ ಸಿಗ್ತಾವಂತ. ನೀವು ಚೆನ್ನಾಗಿ ಮನ್ಯಾಗ ಭಕ್ತಿ ಶ್ರದ್ಧೆಯಿಂದ ಮಾಡಿರಿ. ಆಗಲ್ಲ ಇದು ನಮ್ಮ ಮನ್ಯಾಗ ಮೊಳಕೆ ಬರಲ್ಲ ಅಂತ ಅಂದ್ಕೊಂಡು ಎಡ್ಡಕ್ಕೆ ಹೋಗ್ಬಿಡ್ರಿ. ಇದು ಲಕ್ಷ್ಮಿ ಅದಾಳ ನಮ್ಮ ಮನ್ಯಾಗ, ನಮ್ಮ ಮನ್ಯಾಗ ಒಲ್ದ ಒಲಿತಾಳ, ನಮ್ಮ ಮನ್ಯಾಗ ಕಾಯಿ ಚಿಗ್ತಾ ಚಿಗ್ತೈತಿ ಅಂತಂದು ಮನಸ್ನ್ಯಾಗ ಅನ್ಕೋರಿ. ಆಗಲ್ಲ ಆಗಲ್ಲ ಅಂತಂದ್ರೆ ಆಗೋದೇ ಇಲ್ಲ, ಅದು ಆಗತ್ತಾ ಅಂತಂದ್ರೆ ಆಗೇ ಆಗುತ್ತೆ. ಹಂಗಂತ ಇಟ್ಕೊಂಡು ನೀವು ಕಾಯಿ ಚರಿಗೆ ತೊಗೊಂಬರ್ರಿ. ಭಾಳ ಎಳಿದು ತರಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬಲ್ತಿದ್ದು ನೋಡಿ, ಸ್ವಲ್ಪ ನೀರಿದ್ದಿದ್ದು ನೋಡಿ, ಕಾಯಿ ಸರಿಯಾಗಿ ಆರಿಸ್ಕೊಂಬರ್ರಿ. ಆರ್ಸ್ಕೊಂಬಂದು ಇಡ್ರಿ. ಹಂಗೂ ಆರ್ಸ್ಕೊಂಬಂದು ನಿಮ್ಮ ಮನ್ಯಾಗ ನಿಮ್ಗೆ ಮೊಳಕೆ ಬರಲಿಲ್ಲ, ನನಗೆ ಕಾಯಿ ಹಿಂಗೆ ಯಾಕಾಯಿತು ಅಪ್ಪ ಅಂದ್ರೆ ನಿಮ್ಮ ಮನ್ಯಾಗ ಏನೋ ಒಂದು ಸ್ವಲ್ಪ ಸಮಸ್ಯೆ ಇರ್ತೈತಲ್ಲ, ಹಾಗಾಗಿ ಚರಗಿ ಮೊಳಕೆ ಬರೋಂಗಿಲ್ಲ ಅವು ಅಂತ ಹೇಳ್ತೀನಿ ನಾನು. ನನಗೆ ಅನುಭವದ ಪ್ರಕಾರ ಹೇಳತ್ತೀನಿ ನಾನು. ಅದು ಇಷ್ಟೆಲ್ಲ ಬೇರು ಬಿಟ್ಟೈತಿ. ಹಿಂಗೆ ಬೇರು ಬಿಟ್ಟರೆ ಭಾಳ ಶುಭ ಆಗತ್ತಂತ ಮನೆಗೆ. ನನಗೆ ಎಲ್ಲ ಪ್ರತಿ ವರ್ಷವೂ ಒಂದೊಂದಾಗಿಯೇ ಶುಭ ಆಕ್ಕೋತ ಬಂದೈತಿ, ಇಲ್ಲ ಅನ್ನಂಗಿಲ್ಲ. ಇದು ಈ ವರ್ಷವೂ 1ನೇ ತಾರೀಕಿಗೆ ಬಂದಿದೆ. ನನಗೆ ಎರಡು ಕಾಯಿ ಇವಾಗ ಶುಕ್ರವಾರ ಆಗಿರೋದ್ರಿಂದ ನಿಮ್ಗೆ ಹೇಳಬೇಕಂತ ಅನಿಸಿತ್ತು. ಇವಾಗ ನಾನು ಪೂಜೆ ಮಾಡಿ ಇಡಬೇಕು. ಈಗ ನಾನು ಏನೇನು ಪೂಜೆ ಎಲ್ಲ ಮಾಡ್ತೀನಿ ಅಂತಂದು ಹೇಳಬೇಕಂತ ಅನಿಸಿತ್ತು ನಿಮ್ಗೆ, ಹೇಳಿದೆ ನಾನು. ನೆಕ್ಸ್ಟು ತಾಮ್ರ ಚರಿಗೆ. ತಾಮ್ರ ಚರಿಗೆ ಇಲ್ಲಾಂದ್ರೆ ಪೂಜೆನೇ ಇಲ್ಲ. ತಾಮ್ರ ಚರಿಗೆ, ಸ್ಟೀಲಿನ ಚರಿಗ್ಯಾಗಂತೂ ನೀವು ಯಾವತ್ತೂ ಮಾಡೋದಕ್ಕೆ ಹೋಗಬೇಡ್ರಿ. ಸ್ಟೀಲಿನ ಚರಿಗ್ಯಾಗ ಮಾಡಿದ್ರಂತೂ ನಿಮಗೆ ಶನಿ ಕಾಟನೇ ಹೆಚ್ಚಾಗುತ್ತೆ ಹೊರತು ಜಾಸ್ತಿ ಇದು ತಾಮ್ರ ಚರಿಗೆ. ನನ್ನ ತವ್ರ ಮನೇಲಿ ಕೊಟ್ಟಿದ್ದು ತಾಮ್ರ ಚರಿಗೆ. ನನಗೆ ಇನ್ನೊಂದು ಚರಿಗೆನ ತೊಗೋಬೇಕ ಅಂತ ಅಂದ್ಕೊಂಡು, ನನಗೆ ಅಷ್ಟು ದುಡ್ಡಿರಲಿಲ್ಲ, ನನಗೆ ಇನ್ನೊಂದು ಚರಿಗೆ ತೊಗೋಬೇಕಂತ ಅಂದ್ಕೊಂಡಿದ್ದೆ ನಾನು. ಅಂದ್ರೂ ನಾನು ಬರೀ 300 ರೂಪಾಯಿಗೆ ಈ ಬಿಂದಿಗೆ ನೋಡಿ, ಈ ಬಿಂದಿಗೆ ನೋಡಿ ಬಿಡೋಕ್ಕಾಗಲೇ ಇಲ್ಲ ನನಗೆ. ಅಷ್ಟು ಕಷ್ಟ ಆಗಿತ್ತು ನನಗೆ ಒಂದನೇ ವರ್ಷ. ಪೂಜೆ ಮಾಡಿಂದ ತುಂಬಾ ಚೆನ್ನಾಗಿ ಒಲಿತಿದ್ದಾಳೆ ಲಕ್ಷ್ಮಿ ಅಂತ ಹೇಳ್ಬೋದು ನನಗೆ. ಈ ಚರಿಗೆ ತೊಗೋಬೇಕಾದ್ರೆ ಅಷ್ಟು ಕಷ್ಟ ಆಗಿತ್ತು ನನಗೆ. ಬರೀ 300 ರೂಪಾಯಿ ಕೊಟ್ಟು ತೊಗೋಬೇಕಂತ ಅಂದ್ಕೊಂಡಿದ್ದು ಆಗಲಿಲ್ಲಲ್ಲ ಅಂತ ನನಗೆ ಭಾಳ ಬೇಜಾರಾಗಿತ್ತು. ನೀವು ಇನ್ನೊಂದು ತಪ್ಪು ಏನು ಮಾಡ್ತೀರಪ್ಪ ಅಂದ್ರೆ, ಲಕ್ಷ್ಮಿನ ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಮಾಡಿಬಿಡ್ತೀರಿ. ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದು, ಡೆಕೋರೇಷನ್ ಮಾಡಿದ್ದು ಒಂದು ಸೈಡ್ ಇರಲಿ, ಇನ್ನೊಂದು ಸೈಡು ಪುಟ್ಟದಾಗಿ ಕಾಯಿನ ಅದನ್ನು ಕಾಯಿದು ಅದೆಲ್ಲ ಅದು ಜಾಸ್ತಿ ಗ್ರ್ಯಾಂಡಾಗಿ ಯಪ್ಪ ಲಕ್ಷ್ಮಿನೇ ಮನ್ಯಾಗ ಕುಂತಾಳ ಅನ್ನೋ ಟೈಪ್ ಮಾಡಿಬಿಡ್ತೀರಿ. ಮಾಡಿಬಿಟ್ರೆ ಅದು ಏನಾಗುತ್ತಪ್ಪ ಅಂದ್ರೆ ಲಕ್ಷ್ಮಿ ಎಷ್ಟು ಚಂದ ಆಗ್ಯಾಳಂತ ದೃಷ್ಟಿ ಬಿದ್ದು ಮನೆಯಿಂದ ಹೊರಟೋಗ್ಬಿಡ್ತಾಳೆ ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ಆ ತಪ್ಪು ಮಾಡೋಕೆ ಹೋಗಬೇಡ್ರಿ. ನೀವು ಜಾಸ್ತಿ ಗ್ರ್ಯಾಂಡಾಗಿದ್ದು ಸ್ವಲ್ಪ ಈ ಕಡೆ ಸೈಡಿಗೆ ನೈಟೇ ಇದನ್ನು ಮಾಡಿಕೊಂಡು ಜಾಸ್ತಿ ಗ್ರ್ಯಾಂಡಾಗಿ ಸೀರೆಗೆಲ್ಲ ಉಡಿಸ್ತೀರಂದ್ರೆ ಉಡ್ಸಿ, ಎಷ್ಟು ಸಿಂಪಲಾಗಿ ಮಾಡ್ತೀರಿ ಅಷ್ಟು ಸಿಂಪಲ್. ನಾನು ಈ ವರ್ಷ ತೋರಿಸ್ತೀನಿ ನಿಮ್ಗೆ ನಾನು ಯಾವ ರೀತಿ ಮಾಡಿರ್ತೀನಿ ಅಂತಂದು. ನಾನು ಇನ್ನೊಂದು ಚರಗಿನ ಇದೇ ವರಮಹಾಲಕ್ಷ್ಮಿ ಹಬ್ಬದ್ದು ಇದು ಗ್ರ್ಯಾಂಡಾಗಿ ಮಾಡಿದ್ದು, ಇದು ಲಕ್ಷ್ಮಿ ಹಂಗೆ ಲಕ್ಷ್ಮಿ ಅಂತಂದು ಇಟ್ಕೊಂಡಿರ್ತೀನಿ ಈ ಚರಗಿನ. ಈ ಚರಗಿಲಿ ಇನ್ನೊಂದು ನಾನು ಚರಗಿನ ಬದಲಿ ಮಾಡಿ ಬರೀ ಒಂದು ಬ್ಲೌಸ್ ಪೀಸು, ತಾಳಿ, ಕಾಲುಂಗುರ, ಒಂದು ಅರ್ಶಿನ ಕೊಂಬು ಅಷ್ಟೇ ನಾನು ಇಟ್ಕೊಂಡು ಅರ್ಶಿನ ಕೊಂಬು ಕಟ್ಬಿಡಿ, ಏನೂ ತೊಂದರೆ ಇಲ್ಲ. ಗೆಜ್ಜೆ ವಸ್ತ್ರ ಮಾತ್ರ ಅಂತೂ ಬಿಡೋಕೆ ಹೋಗಬೇಡ್ರಿ. ಒಂದು ಬ್ಲೌಸ್ ಪೀಸ್ ಮ್ಯಾಗ ಹಿಂಗೆ ಕಾಯಿ ಇಟ್ಬಿಟ್ಟು ಮೇಲಕ್ಕೆ ಹಾಕಿಬಿಡಿ. ಅದೇ ವರಮಹಾಲಕ್ಷ್ಮಿ ಇದು ಜಾಸ್ತಿ ಗ್ರ್ಯಾಂಡಾಗಿ ಮಾಡಿದ್ದು. ದಯವಿಟ್ಟು ಇದಕ್ಕೆ ದೃಷ್ಟಿ ಆಯ್ತಪ್ಪ ಅಂದ್ರೆ ಈ ಲಕ್ಷ್ಮಿ ಒಲೆಯಂಗಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಇದಕ್ಕೆ ಪ್ರತಿಷ್ಠಾಪನೆ ಮಾಡಿ, ಇದಕ್ಕೆ ಮಂತ್ರ ಹೇಳಿ, ಇದಕ್ಕೆ ಎಲ್ಲ ಮಾಡಿರಿ ಅಂದ್ರನ ಲಕ್ಷ್ಮಿಗೆ ದೃಷ್ಟಿ ಆಗಂಗಿಲ್ಲ. ಸಿಂಪಲ್ಲಾಗಿ ನಾವು ಸೈಡಲ್ಲಿ ಇಟ್ಟಿರೋದು ಗೊತ್ತೇ ಆಗಲ್ಲ. ಇದೊಂದು ಏನು ಅದು ಕಾಯಿ ಚರಿಗೆ ಪೂಜೆಮ್ಮ ಅನ್ಬೇಕು. ಒಬ್ಬೊಬ್ಬರು ಮುಟ್ಟಿ ಮುಟ್ಟಿ ಕುಂಕುಮ ಹಚ್ತಾರೆ ಲಕ್ಷ್ಮಿಗೆಲ್ಲ. ಅದೆಲ್ಲ ಅದು ಗೊಂಬೆ ಬೇರೆ ಮಾಡ್ತಿರ್ತಲ್ಲ, ಕೈ ಕಾಲು ಚೌರಿ ಅದೆಲ್ಲ ಹಾಕಿದ್ದು ಅದು ಸೈಡಿಗೆ ಇರಲಿ. ವರಮಹಾಲಕ್ಷ್ಮಿ ಚರಿಗಿದಪ್ಪ ಅಂದ್ರೆ ಇನ್ನೊಂದು ಪ್ರೈವೇಟಾಗಿ ಮಾಡಿಕೊಂಡು ಸಿಂಪಲ್ಲಾಗಿ ಸೈಡಿಗೆ ಇಲ್ಲೇ ಇದು ಡೆಕೋರೇಷನ್ ಮಾಡಿದ ಚರಿಗೆ, ಇದು ನಾವು ಇದು ಮಾಡಿದ ಚರಿಗೆ. ಸೊ ಗೆಜ್ಜೆ ವಸ್ತ್ರ ಅಂತೂ ಮರ್ಯಾದಕ್ಕೆ ಹೋಗಬೇಡ್ರಿ. ಗೆಜ್ಜೆ ವಸ್ತ್ರ ಇನ್ನೂ ಬ್ಲೌಸ್ ಪೀಸ್ ಇಲ್ಲ ಅಂದರೆ ನಡೆಯುತ್ತೆ, ಗೆಜ್ಜೆ ವಸ್ತ್ರ ಅಂತೂ ಮರ್ಯಾದಕ್ಕೆ ಹೋಗಬೇಡ್ರಿ. ನಾನು ಇದು ಹೋದ ವರ್ಷ ಹಾಕಿದ್ದು ಅರ್ಶಿನ ಕೊಂಬು ಇನ್ನೂ ಐತಿ ನೋಡಿರಿ, ಹೌದಾ? ಹೋದ ವರ್ಷ ಇದು ಸ್ವಲ್ಪ ತಾಳಿ, ಸ್ವಲ್ಪ ಚಿನ್ನ ಇದ್ದರೆ ಚಿನ್ನದ್ದು ಏನಾದರೂ ಹಾಕಿ, ಇಲ್ಲ ಅನ್ನಂಗಿಲ್ಲ. ನಾನು ಮಾತ್ರ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಿದ್ದು ಸೈಡಿಗೆ ಮಾಡಿರ್ತೀನಿ ಲಕ್ಷ್ಮಿನ. ಅವು ಲಕ್ಷ್ಮಿ ಎಷ್ಟು ಚಂದದ ಅವಳು ಕುಂದ್ರಿಸ್ಬೇಕು ಅನ್ನೋದು ಯಾರಿಗೆ ಆಸೆ ಇರಲ್ಲ, ಚಂದಾಗಿರ್ಬೇಕು ನಮ್ಮ ಮನ್ಯಾಗ ಲಕ್ಷ್ಮಿ ಅಂತಂದು ಚಂದಾಗಿ ಡೆಕೋರೇಷನ್ ಮಾಡಿರ್ತಾರೆ. ಅದಕ್ಕಂತಂದು ಅಂದರೆ ದೃಷ್ಟಿ ಆಯ್ತಪ್ಪ ಅಂದ್ರೆ ಹೋಗೇ ಬಿಡ್ತಾಳೆ ಲಕ್ಷ್ಮಿ. ಅದಕ್ಕೆ ನಾನು ಎರಡು ಚರಗಿದ್ದು ಇದನ್ನ ಕಾಯಿ ಇಟ್ಟಿರ್ತೀನಿ. ಇದು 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 ಗೆಜ್ಜೆ ವಸ್ತ್ರ ಅಂತೂ ಹಾಕಿ ಈ ಚರಗಿಗೆ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಮಾಡಿ ಪೂಜೆ ಪುನಸ್ಕಾರ ಜಾಸ್ತಿ ಮಾಡಿ ಇದಕ್ಕೆ ಇದೇ ಕಾಯಿಗೆ ಸಿಂಪಲ್ಲಾಗಿ ಮಾಡಿರೋದು ಕಾಯಿಗೆ ಮಾಡಿರಿ. ನೀವು ತಾಮ್ರದ ತಟ್ಟೆಯಲ್ಲಂತೂ ಇಡಾಕ ಬೇಕು. ನಾನು ಎರಡು ತಾಮ್ರದ ತಟ್ಟೆ ಅದಾವು ಇದರಲ್ಲೇ ಇಡ್ರಿ. ಯಾವತ್ತೂ ಸ್ಟೀಲಿನ ಪ್ಲೇಟ್ ಅಂತೂ ಯೂಸ್ ಮಾಡೋಕೆ ಹೋಗಬೇಡ್ರಿ. ಸ್ಟೀಲಿನ ಪ್ಲೇಟ್ ಯೂಸ್ ಮಾಡಿರಪ್ಪ ಅಂದ್ರೆ ಅದು ಶನಿ ಇರುತ್ತಂತ ಹೇಳಿದ್ನಲ್ಲ, ಶನಿ ಇದು, ಅದಕ್ಕೆ ಸ್ಟೀಲಿನ ತಟ್ಟೆ ಅಂತೂ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಅಕ್ಕಿ ಹಾಕಿರಿ, ಅಕ್ಕಿ ಹಾಕಿ ಕಮಲದ ದಳದ್ದು ಅಕ್ಕಿ ಹಿಟ್ಟಿಲಿಂದ ರಂಗೋಲಿ ಬರೆದ್ಬಿಟ್ಟು ಇದ್ರ ಮ್ಯಾಗ ಇಟ್ಬಿಟ್ರೆ ನಡೆಯುತ್ತೆ. ನಾನಂತೂ ಒಂದು ವಾರದಿಂದನೇ ಇದು ತಯಾರಿ ಮಾಡ್ಕೊತಿರ್ತೀನಿ. ಹಿಂಗೆ ಅಕ್ಕಿ ಹಾಕಿಬಿಟ್ಟು ಈ ಚರಗಿ ಇಟ್ಬಿಟ್ಟು, ಅಕ್ಕಿ ಜಾಸ್ತಿ ಹಾಕಿದರೆ ಗ್ರಿಪ್ಪಾಗಿ ಕುಂದ್ರುತ್ತಲ್ಲ, ಹೀಗಾಗಿ ಇಟ್ಕೊಂಡ್ಬಿಡ್ತೇನೆ ನಾನು. ಹೌದಾ? ಇದೇ ಸಿಂಪಲ್ಲಾಗಿ ಇಷ್ಟೇ ಕಾಯಿ ಇಟ್ಕೊಂಡು ಇದೇ ವರಮಹಾಲಕ್ಷ್ಮಿ ಗ್ರ್ಯಾಂಡಾಗಿ ಮಾಡಿದ್ದು. ದಯವಿಟ್ಟು ವರಮಹಾಲಕ್ಷ್ಮಿದೆಲ್ಲ ಇದಕ್ಕೆ ಪ್ರತಿಷ್ಠಾಪನೆ ಮಾಡಿ, ಇದಕ್ಕೆ ಮಂತ್ರ ಹೇಳಿ, ಇದೇ ಚರಿಗೆಗಿನ ನೀವು ಎಲ್ಲ ಹೇಳಿ ಇದಾಗ್ಬರುತ್ತೆ. ನೆಕ್ಸ್ಟು ನಾನು ಇಲ್ಲಿ ನೋಡಿ, ಹಸುವಿನಲ್ಲಿ ಏನಿರುತ್ತೆ ಅಂತ ಗೊತ್ತಲ್ಲ ನಿಮ್ಗೆ. ಇದೊಂದು ಆಕಳನ್ನ ಮುಂದೆ ಡೆಕೋರೇಷನ್ ಮಾಡಿ ಎಲ್ಲ ಇಟ್ಟಿರ್ತೀನಿ. ನಾನು ಈ ವರ್ಷ ತೋರಿಸ್ತೀನಿ ನಿಮ್ಗೆ ಏನೇನೆಲ್ಲ ಮಾಡಿರ್ತೀನಿ ಅಂತ. ಮೇನ್ ಗಣೇಶನೂ ಬೇಕು, ಈ ಥರದ ಹಸು ಇರ್ಬೇಕು ಮನ್ಯಾಗ. ಮನ್ಯಾಗಿದ್ರೆ ಲಕ್ಷ್ಮೀ ವಾಸ ಇರ್ತಾಳೆ ಅಂತಂದು, ಇದ್ರಾಗೆಲ್ಲ ದೇವಾನು ದೇವತೆಗಳು ಇರ್ತಾವೆ ಅಂತಂತ ಇದನ್ನು ಫಸ್ಟ್ ಪೂಜೆ ಮಾಡಿರ್ತೀನಿ. ನೆಕ್ಸ್ಟ್ ನಾನಂತೂ ಬಾಳೆ ಎಲೆ ತೊಗೊಂಬಂದಿರ್ತೀನಿ. ಅವತ್ತಿನ ದಿನ ಅಂತೂ ಬಾಳೆ ಎಲೆ ಒಂದು ಎರಡು ದಿನದ ಮೊದ್ಲೇಕನ ಬಾಳೆ ಎಲೆ ಹೂವು ಎಲ್ಲ ತಂದು ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಡ್ತೀನಿ. ಬಾಳೆ ಎಲೆ ಅಂತೂ ಈಗ ಸಿಕ್ಕಾಪಟ್ಟೆ ಸಿಗ್ತಾವೆ, ಇಲ್ಲ ಅನ್ನಂಗಿಲ್ಲ. ನಾನು ಶುಕ್ರವಾರಕ್ಕೊಮ್ಮೆ ಎಕ್ಕದ ಎಲೆ ನಮ್ಮ ನಮ್ಮ ಮನೆ ಮುಂದೆನೇ ಹುಟ್ಬಿಟ್ಟಿದೆ. ಒಂದು ವರ್ಷ ಮಾಡಿದೆ ನಾನು ವರಮಹಾಲಕ್ಷ್ಮಿ ಹಬ್ಬ. ನನ್ನ ಬಲಕ್ಕನ ಹೂವು ಕೊಟ್ಟಳು ಲಕ್ಷ್ಮಿ ಅಂತ ಹೇಳ್ಬೋದು. ಬಲಕ್ಕೆ ಹೂ ಕೊಟ್ಟಿಂದ ನನಗೆ, ನಾನು ಏನೋ ಸಂಕಲ್ಪ ಮಾಡ್ಕೊಂಡಿದ್ದೆ, ಅಂಗಡಿ ಏನಾದರೂ ಮಾಡಬೇಕು, ಮನ್ಯಾಗ ಖಾಲಿ ಕೂತ್ಕೊಂಡು ಏನು ಮಾಡೋದು ಅಂತಂದು. ಅಷ್ಟು ಅನ್ನತ್ಲೆ ಒಂದೇ ತಿಂಗಳದೊಳಗೆ ನನಗೆ ವರ ಕೊಟ್ಲು. ಬಲಗಡೆನೇ ಹೂವು ಬಿತ್ತು ಲಕ್ಷ್ಮೀದು ಅಂತ ಹೇಳ್ತೀನಿ. ನಾನು ಆ ಒಂದು ತಿಂಗಳದೊಳಗೇ ಆ ಒಂದು ವ್ಯಾಪಾರದ ಅಂಗಡಿ ಇಟ್ಕೊಂಡೆ. ನಾನು ಅಂಗಡಿ ಇಟ್ಕೊಂಡು ನಾನು ವ್ಯಾಪಾರ ಮಾಡಕತ್ತೀನಿ. ಅದು ಅದು ಮಾವಿನ ಎಲೆ ಇಲ್ಲಪ್ಪ ಅಂದ್ರೆ ಎಕ್ಕಿ ಎಲೆನೂ ಇಟ್ಕೊಬೋದು. ಆದ್ರೆ ಮಾವಿನ ಎಲೆ ಅಂತೂ ಸಿಕ್ಕಾಪಟ್ಟೆ ವರಮಹಾಲಕ್ಷ್ಮಿಗಂತೂ ಲಕ್ಷ್ಮಿಗಂತೂ ಪ್ರಿಯ. ಅದು ಬಾಗಿಲಿಗಂತೂ ನಿಮಗೇನು ತೋರಣ ಕಟ್ಟೋಕ್ಕಿಲ್ಲ ಅಂದ್ರೂ ಮಾವಿನ ಎಲೆ ತಂದು ಕಟ್ಟಿರಿ, ಏನು ತೊಂದರೆ ಇಲ್ಲ. ನಾನಂತೂ ಸೀರೆ ಗೀರೆ ಎಲ್ಲ ತರಲ್ಲ, ಬರೀ ಬ್ಲೌಸ್ ಅಷ್ಟೇ ಏರ್ಸೋದು. ಕಾಯಿಗೆಲ್ಲ ಬ್ಲೌಸ್ ಅಷ್ಟೇ ಏರಿಸ್ತೀನಿ. ಗೆಜ್ಜೆ ವಸ್ತ್ರ ಅಂತೂ ಮಿಸ್ ಮಾಡೋಂಗಿಲ್ಲ. ನಾನು ಅಂಗಡಿ ಮಾರಬೇಕಂತಂದು ನಾನು ಒಂದು ಡಜನ್ ಗಟ್ಟಲೆ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ನೆಕ್ಸ್ಟು ಇನ್ನು ಏನು ಹೇಳಬೇಕಪ್ಪ ಅಂದ್ರೆ, ಇದು ಕಾಯಿ ಚರಿಗೆ ಒಳಗೆ ಏನೇನೆಲ್ಲ ಹಾಕ್ತೀನಿ ನಾನು ಅಂತ. ಒಂದು 2 ರೂಪಾಯಿ, 1 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನ್ ಇದ್ದರೆ 5 ರೂಪಾಯಿ ಕಾಯಿನು, 1 ರೂಪಾಯಿ ಕಾಯಿನು ಹಾಕಿರಿ. ಇಲ್ಲ ಅಂದರೆ ನೋಡಿ ಕವಡೆ, ಹೌದಾ, ಈ ಥರ ಹಳದಿ ಕವಡೆಗಳು ಸಿಗ್ತಾವೆ. ನಾನು ಕಾಯಂ ಹಾಕ್ತೀನಿ ಇದರಲ್ಲಿ. ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡುವಾಗ ಅದರಲ್ಲೇ ಇರುತ್ತೆ, ನಾನಂತೂ ತೆಗೆಯೋದೇ ಇಲ್ಲ. ಹೌದಾ, ಹವಳ ಲಕ್ಷ್ಮಿಗೆ ಪ್ರಿಯವಾದದ್ದು ಇವೆಲ್ಲ. ಗೋಮತಿ ಚಕ್ರ ಇವೆರಡು ಹಾಕಿರ್ತೀನಿ, ಅವೆರಡು ಅವೆರಡು. ಆಮೇಲೆ 5 ರೂಪಾಯಿ ಕಾಯಿನ್ ಹಾಕಿರ್ತೀನಿ, 5 ರೂಪಾಯಿ ಕಾಯಿನ್ ಹಾಕಿರ್ತೀನಿ. ಇವನ್ನೆಲ್ಲ ಹಾಕಿಬಿಟ್ಟಿರ್ತೀನಿ. ಇದರಲ್ಲಿ ಸ್ವಲ್ಪ ಅಕ್ಕಿ, ಅರಿಶಿನ, ಕುಂಕುಮ ಎಲ್ಲ ಹಾಕಿರ್ತಿರಲ್ಲ. ಒಬ್ಬರು ದ್ರಾಕ್ಷಿ ಗೋಡಂಬಿ ಹಾಕಿರ್ತಾರೆ, ನಾನಂತೂ ನೀರು ಹಾಕಿರ್ತೀನಿ ಅಷ್ಟೇ. ಅವ್ರ ಅವ್ರ ಅವರ ಮನೆ ಪದ್ಧತಿ ಪ್ರಕಾರ ಇದನ್ನೇ ಅವರೇ ಮಾಡ್ಬೇಕು, ಇವರೇ ಮಾಡ್ಬೇಕಂತ ಏನಿಲ್ಲ. ಎಲ್ಲ ಲಕ್ಷ್ಮಿ ಯಾರಿಗೆ ಬೇಡ್ರಿ, ಲಕ್ಷ್ಮಿ ಎಲ್ರಿಗೂ ಬೇಕಾ ಬೇಕಾ. ಲಕ್ಷ್ಮಿ ಪೂಜೆ ಮಾಡೋಕೆ ಏನು ತೊಂದರೆ ಇಲ್ಲ. ಮತ್ತು ಆಮೇಲೆ ಅಷ್ಟೊಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ ನಾನು, ಇಷ್ಟೊಂದು ಎಲ್ಲಿ ಸಿಗ್ತಾವೆ ಇವು ಅಂತಂದು. ಗುಳಗಂಜಿ ನೋಡಿ, ಹೌದಾ, ಮೀಶೋದಲ್ಲಿ ಎಷ್ಟೊಂದು ಕಡಿಮೆ ರೇಟಿಗೆನ ಅದಾವು ಗೋಮತಿ ಚಕ್ರ, ಕೌಡೆ, ಹವಳ. ಎಲ್ಲರೂ ನಾನು ಪೂಜೆಗೆ ಬಂದಾಗ ಇವೇನು ಇವೇನು ಅಂತ ಕೇಳಿದರು. ಈ ಕಡೆ ಸೈಡೆಲ್ಲ ಜಾಸ್ತಿ ಮಾಡೋಕೆ ಹೋಗಲ್ಲ ಪೂಜೆ. ನಾನು ಮಾಡಿಂದ ಒಂದಿಬ್ಬರು ಮೂರು ಜನನೂ ಸ್ಟಾರ್ಟ್ ಮಾಡ್ಕೊಂಡಾರ ಪೂಜೆ ಮಾಡೋದು. ಇಲ್ಲಿ ನೋಡಿ ಗೋಮತಿ ಚಕ್ರ ನಾನು ಬರೀ 120 ರೂಪಾಯಿಗೇನೋ ಇಷ್ಟೊಂದು ಬಂದಿದ್ದಾವೆ, ಎಣ್ಸೋಕ್ಕಾಗ್ಲಾರ್ದಷ್ಟು ಕೊಟ್ಟಾರ. ಇದು ಕವಡೆ ಅಂತೂ, ಹಳದಿ ಕವಡೆ ಅಂತೂ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊರಿ. ಅಷ್ಟು ಅದು ಮೊದಲೇ ಆರ್ಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಲಕ್ಷ್ಮಿ ಮುಂದೆ ಇಟ್ಕೊಂಡು ಪೂಜೆ ಮಾಡ್ಕೋಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ಬುಕ್ಕ. ನನಗೆ ಎರಡು ಥರದ ಬುಕ್ಸ್ ಇದೆ. ನನಗೆ ಗೊತ್ತಿರಲಿಲ್ಲಲ್ಲ ಯಾವ ಥರ ಬುಕ್ಕ ಅಂತಂದು ಗೊತ್ತಿರಲಿಲ್ಲ. ಹಾಗೆ ಬುಕ್ಕ ಎರಡು ಕಡೆ ಹೋದಲ್ಲಿ ಎರಡು ಥರದ ಬುಕ್ಕ ತೊಗೊಂಬಂದೆ. ಇದ್ರಾಗ ಜಾಸ್ತಿ ಅಷ್ಟೋತ್ತರಗಳದಾವೆ, ಲಕ್ಷ್ಮೀ ಅಷ್ಟೋತ್ತರ. ಇದ್ರಲ್ಲಿ ಎರಡು ಥರನೂ ಯಾವ್ದು ಬೇಕಂತಂದು ಅದನ್ನ ತೊಗೋಬೋದು ನಾವು. ಇದರಲ್ಲಿ ಪ್ರತಿಷ್ಠಾಪನೆ ಮಾಡೋದು ಕನ್ನಡದಾಗ ಭಾಳ ಕರೆಕ್ಟಾಗಿ ಕೊಟ್ಟಾರ. ಇದು ವರಮಹಾಲಕ್ಷ್ಮಿ ಹಬ್ಬದ ಪ್ರತಿಷ್ಠಾಪನೆ ಮಾಡೋಕೆ ಹೆಂಗೆ, ಅದ್ರ ಮೂರ್ತಿ ಆವಾಹನೆ ಮಾಡ್ಕೊಳ್ಳೋದು, ಪ್ರದಕ್ಷಿಣೆ ಹಾಕೋದು, ಮೂಗು ಕಣ್ಣು ಬಾಯಿ ಎಲ್ಲ ರೂಪಿಸೋದು, ಅದೆಲ್ಲ ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಈ ಬುಕ್ಕಲ್ಲಿ ಅಷ್ಟೋತ್ತರ ಜಾಸ್ತಿ ಕೊಟ್ಟರೆ. ಇದು ಸ್ವಲ್ಪ ಹಳೆಗನ್ನಡ ಇದೆ, ನಾವು ಓದೋ ಭಾಷೆದಲ್ಲಿ ಇದರಲ್ಲಿ ಎಲ್ಲ ಥರದ ಬುಕ್ಕೂ ಸಿಗ್ತಾವೆ. ನಾನು ಇವೆರಡು ಬುಕ್ಕನ್ನು ಪೂಜೆ ಮಾಡಿರ್ತೀನಿ ಅಂತ ಹೇಳ್ಬೋದು. ಅಷ್ಟೊಂದು ಇಟ್ಟಿರ್ತೀನಿ. ಆಮೇಲೆ ನಿಮಗೆ ಜಾಸ್ತಿ ಮೊಳಕೆ ಬರಬೇಕು ಬೇಗ ಬೇಗ ಅಂತಪ್ಪ ಅಂದರೆ ನಾನು ಇವಾಗ ತೋರಿಸ್ತೀನಿ ನೋಡಿ. ಇಲ್ಲಿ ಎಕ್ಕದ ಎಲೆನ ಇಟ್ಕೊಂಬಿಡಿ. ಇಟ್ಕೊಂಡು ಇಲ್ಲೆಲ್ಲ ಸೈಡಿಗೆ ಇದನ್ನ ಮಾಡಿಕೊಂಡು ಈ ಥರ ಪ್ರತಿಷ್ಠಾಪನೆ ಮಾಡಿಕೊಂಡು ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡ್ವಪ್ಪ ಅಂದ್ರೆ ಇಲ್ಲಿ ಸೈಡಿಗೆ ಸ್ವಲ್ಪ ಜಾಗ ಇರುತ್ತೆ. ಇಲ್ಲಿ ಸೈಡಿಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಜಾಗ ಇರುತ್ತಲ್ಲ, ಅದಕ್ಕೆ ನೀರು ದಿನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಬಂದ್ರಪ್ಪ ಅಂದ್ರೆ ಏನೂ ತೊಂದರೆ ಆಗಂಗಿಲ್ಲ. ಇಲ್ಲಿ ಜಾಸ್ತಿ ನೀರು ಹೋಗ್ತವೆ ನೋಡಿ ಒಳಗೆ. ಇಲ್ಲಿ ಚರಿಗೆ ಇರಲ್ಲಲ್ಲ, ಈ ಕಡೆ ಸೈಡಿಗೆ ನೀರು ಹಾಕಿದ್ರೆ ಇದು ಒಳಗಡೆ ಹೋಗ್ಬಿಡ್ತಾವೆ. ಈ ಥರ ಮಾಡಿ ಸ್ವಲ್ಪ ಜಾಸ್ತಿ ಕಾಯಿಗೆ ನೀರು ಬಡ್ದು ಕಾಯಿ ಚಿಗಿತಾವೆ ಮನೆಯಲ್ಲೆಲ್ಲ ಅಂತ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ನಾನು ಮಾಡಿರ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನೀವು ಏನಾದರೂ ಮಾಡ್ಕೊಳಗಿದ್ರೆ ಈ ಥರ ಕಾಯಿ ಯಾಕೆ ಚಿಗಂಗಿಲ್ಲ, ಸ್ವಲ್ಪ ನೀರೆಲ್ಲ ಹಾಕ್ಕೊತ ಇರ್ರಿ. ನಿಮ್ಮ ಮನೆಯಲ್ಲೂ ಕಾಯಿ ಚಿಗ್ತಾ ಚಿಗ್ತಾವೆ. ನೀವು ಎಲ್ಲ ಮನಸ್ಸಿನಾಗ ಅಂದ್ಕೊಂಡಿದ್ದೆಲ್ಲ ನೆರವೇರೇ ನೆರವೇರುತ್ತೆ. ನನಗಂತೂ ನೆರವೇರೈತಂತ ಹೇಳ್ತೀನಿ. ನಿಮಗೇನೇನು ಅನ್ಸುತ್ತಾ ಹೇಳ್ಕೊರಿ. ನಾನು ಮಾತಾಡಿದ್ದು ನಿಮಗೆ ಇಷ್ಟ ಆಗೈತಂದ್ರೆ ಕಮೆಂಟ್ ಹಾಕ್ರಿ. ನಿಮ್ಗೇನಾದರೂ ಸಮಸ್ಯೆ ಇದ್ದರೆ ನಾನು ಹೇಳ್ತೀನಿ. ಲಕ್ಷ್ಮೀ ಪೂಜೆ ಯಾವ ಥರ ಮಾಡೋದು ಏನು ಅಂತ ನಾನು ಮಾಡಿದ್ದು ಅಂತೂ ಹೇಳೇ ಹೇಳ್ತೀನಿ. ಅತಿ ಗ್ರ್ಯಾಂಡಾಗಿ ಮಾಡಬೇಡ್ರಿ ಅಂತ ಹೇಳ್ತೀನಿ. ಗ್ರ್ಯಾಂಡಾಗಿ ಮಾಡಿದ್ರೆ ಒಂದು ಸರಿಗೆ ಸೈಡಲ್ಲಿ ಬೇರೆ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಿಕೊಂಡು ಆಹ್ವಾನ ಮಾಡಿಕೊಂಡ್ರೆ ಲಕ್ಷ್ಮೀ ಪದೇ ಪದೇ ಬರ್ತಾಳೆ. ಇನ್ನೊಂದು ಸಾರಿ ಮರ್ತು ಹೋಗ್ಬಿಟ್ಟೆ. ಮತ್ತು ಸಗಣಿ ಇದು ಕೂಳು, ಸಗಣಿ ಭರಣಿ ಅಂತೀರ, ನಾವು ಇಲ್ಲಿಗೆ ಸಗಣಿ ಕೂಳು ಅಂತೀವಿ. ಸಗಣಿ ಭರಣಿನ ಇದು ಜವಾರಿ ಆಕಳದ ಸಗಣಿ ತೊಗೊಂಬಂದು ನಾನು ಈ ಥರದ್ದು ಕೂಳು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಅದರಲ್ಲಿ ಏನು ಇದ್ರದ್ದು ಧೂಪ ಹಾಕ್ಕೊತ ಇರ್ಬೇಕು. ಎಲ್ಲ ಅದಕ್ಕೆ ಸಿಗತ್ತಲ್ಲ, ಅದಕ್ಕೆ ಗಂದಿಗೆ ಅಂಗಡ್ಯಾಗೆಲ್ಲ ಸಿಗ್ತೈತಿ. ಯಾವಾಗ್ಲೂ ಹೊಗೆ ಹಾಕ್ಕೊಂತನೇ ಇರ್ಬೇಕು. ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಊದಿನ ಕಡ್ಡಿ ಆದ್ರೂ ನಡೆದ. ನಾನು 3:30ಗೆ ಎದ್ದು 6 ಗಂಟೆ ಒಳಗನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸಾಯಂಕಾಲವರೆಗೂ ಊದಿನ ಕಡ್ಡಿ ಎಲ್ಲ ಉರಿತಾನೆ ಇರುತ್ತೆ. ಇದು ನಸಿನ್ಯಾಗ ಎದ್ದು ಧೂಪ ಎಲ್ಲ ಕಡೆಯೂ ತೋರ್ಸ್ಕೊತ ಬಂದ್ವಪ್ಪ ಅಂದ್ರೆ ಇದು ಸಗಣಿ ಭರಣಿಯಿಂದ ಮಾಡ್ಕೊಂಡು ಇಟ್ಕೋರಿ ನೀವು. ಇಲ್ಲಾಂದ್ರೆ ಮೀಶೋದಾಗ ಆರ್ಡ್ರ್ ಮಾಡಿದ್ರೆ ಇವು ಸಿಕ್ಕೇ ಸಿಗ್ತಾವೆ. ನಮ್ಮ ಮನೇಲಿ ಆಕಳ ಇರೋದ್ ಕಾರಣಕ್ಕೆ ನಾನು ಇದನ್ನ ಆಲ್ರೆಡಿ ಮಾಡ್ಕೊಂಡು ಬಿಸಿಲಿದ್ದಾಗ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ಇದನ್ನ ಮಾತ್ರ ಮರೆಯೋದಕ್ಕೆ ಹೋಗಬೇಡ್ರಿ. ಯಾವತ್ತೂ ಸಗಣಿ ಭರಣಿದ್ದು ಮಾಡ್ಕೊತ ಹೊಗೆ ಹಾಕ್ಕೊಂತಿದ್ರೆ ಲಕ್ಷ್ಮಿ ಯಾವ ಟೈಮಿಗೆ ಬರ್ತಾಳೆ ಅಂತ ಹೇಳೋಕ್ಕಾಗಂಗಿಲ್ಲ. ನನಗಂತೂ ನನಗೆ ಸೂಚನೆ ಭಾಳ ತೋರ್ಸ್ಯಾವು. ನಾನು ಅದೇ ಟೈಮ್ನಾಗ ನಾನು ಜಾಸ್ತಿ ಹೊಗೆ ಎಲ್ಲ ಹಾಕ್ಕೊತ ಇದ್ದೆ, ನಾನು ಅಷ್ಟು ಚೆನ್ನಾಗಿ ಆಗಿತ್ತು ಅಂತ ಹೇಳ್ತೀನಿ. ಇದೊಂದು ಮರ್ತಿದ್ದೆ, ಹೇಳಿದ್ದೀನಿ ನೋಡಿರಿ. ಇದನ್ನು ಸಗಣಿ ಕೂಳಿಂದ ಮಾತ್ರ ಮರೆಯೋದಕ್ಕೆ ಹೋಗಬೇಡ್ರಿ. ಇದನ್ನು ಭಾಳ ಅಂದ್ರೆ ಭಾಳ ಹೊಗೆ ಹಾಕ್ಕೊತ ಇರ್ರಿ ಮನ್ಯಾಗ. ಲಕ್ಷ್ಮಿ ಯಾವ ಟೈಮ್ನಾಗ ಬರ್ತಾಳೆ ಅಂತ ಹೇಳ್ತಾ ನನ್ನ ರೂಪಾ ಯೂಟ್ಯೂಬ್ ಚಾನಲ್ಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಮತ್ತೆ ಕಮೆಂಟಲ್ಲಿ ಹೇಳಿ, ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಬಾಯ್, ನಮಸ್ಕಾರ ರೀ.